ನಾನು ಧನಂಜಯ ಗೌಡ ಅಂತೇಳಿ. ಮೊನ್ನೆ ನಮ್ಮ ಕಳೆಂಜ ಗ್ರಾಮದಲ್ಲಿ ಒಂದು ರಾಜೇಶ್ MK ಮೇಲೆ ನಡೆದಂಥ ಒಂದು ತಲ್ವಾರ್ ದಾಳಿಯ ಬಗ್ಗೆ ನಿಮ್ಮಲ್ಲಿ ಒಂದು ವಿಚಾರವನ್ನು ಸ್ಪಷ್ಟಪಡಿಸಲಿಕ್ಕೆ ಬೇಕಾಗಿ ನಾವಿಲ್ಲಿ ಬಂದಿದ್ದೇವೆ. ಈ ಗ್ರಾಮದಲ್ಲಿ ನಮ್ಮದು ಒಂದು ಸಾಮರಸ್ಯದ ಜೀವನವನ್ನು ಕೂಡ ನಾವು ಮಾಡಿಕೊಂಡು ಬರ್ತಿದ್ದೆವು. ಅಂಥ ಸಂದರ್ಭದಲ್ಲಿ ಇಂಥ ಘಟನೆಗಳಾದಾಗ ನಮಗೆ ಯಾವ ರೀತಿಯಲ್ಲಿ ಆ ಗ್ರಾಮದಲ್ಲಿ ಒಂದು ಇದು ಬರ್ತದೆ ಅಂತ ಹೇಳಿದರೆ ಒಂದು ಮನಸ್ಸಿನಲ್ಲಿ ತುಂಬ ಬೇಜಾರದ ರೀತಿಯಲ್ಲಿ ಇದಾಗ್ತಿದೆ. ಯಾಕೆಂತ ಹೇಳಿದರೆ ಈ ತಲ್ವಾರ್ ದಾಳಿಯನ್ನು ಯಾವ ಉದ್ದೇಶ ಇಟ್ಟುಕೊಂಡು ಮಾಡಿದ್ದಾರೆ ಅಂತ ಹೇಳುವಂಥ ವಿಚಾರ ನಾನು ನೇರ ಅಲ್ಲಿ ಹೋಗಿ ರಾಜೇಶ್ MK ಅವರ ಹತ್ರ ಮಾತಾಡುವಾಗ ಅವರು ಹೇಳ್ತಾರೆ, ಕುಶಲಪಣ್ಣ 2 ದಿವಸ ಮುಂಚೆ ಮಾತಾಡಿದ್ದಾರೆ, ನನ್ನಲ್ಲಿ ಏನಂತ ಇದಿಲ್ಲ ಅಂತ ಹೇಳುವಾಗ ಅವರು ಇದನ್ನು ಹೇಳುವಾಗ ನಮಗೆ ಕೂಡ ಬೇಸರ ಆಗ್ತದೆ. ಯಾಕಂತ ಹೇಳಿದರೆ ಆ ರೀತಿಯಲ್ಲಿ ಅವರು ಅಟ್ಯಾಕನ್ನು ಮಾಡಿದ್ದಾರೆ ರಾಜೇಶರ ಮೇಲೆ. ಅದರ ಉದ್ದೇಶ ಏನು ಅನ್ನುವಂಥದ್ದೇ ನಮಗೆ ತಿಳಿಯೋದಿಲ್ಲ. ಅದರೊಟ್ಟಿಗೆ ಆ ಹೆಣ್ಣು ಮಗಳ ಒಂದು ಪೋಕ್ಸೋ ಕಾಯ್ದೆ ಅದು ಯಾವ ರೀತಿ ಆಯಿತು, ಅದು ಯಾಕಾಗಿ ಆಯಿತು ಅನ್ನೋದು ಕೂಡ ನಮಗೆ ಇನ್ನೂ ಪೊಲೀಸ್ ಇಲಾಖೆಯಿಂದಲೇ ತಿಳಿಬೇಕಾಗ್ತದೆ. ಯಾಕಂತ ಹೇಳಿದರೆ ಆ ರಾಜೇಶರು ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ, ಅವರ ಮೇಲೆ ತಲ್ವಾರ್ ದಾಳಿಯಾಗಿದೆ, ಒಂದು ಕಡೆಯಿಂದ ಪೋಕ್ಸೋ ಕೇಸ್ ಅವರ ಮೇಲೆ ಬಿದ್ದಿದೆ. ನಾವು ಈಗ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಂಥ ಸಂದರ್ಭ. ಇದಕ್ಕೆ ಒಂದು ನಾವು ರಾಜೇಶರು ರಿಲೀಸ್ ಆದ ತಕ್ಷಣ ಗ್ರಾಮದವರು ಒಟ್ಟಿ ಸೇರಿಕೊಂಡು ಕುಶಲಪರನ್ನು ಕೂಡ ಮಾತಾಡಿಕೊಂಡು ಒಂದು ಅವರು ಒಳ್ಳೆಯ ಸ್ಥಳದಲ್ಲಿ ಬಂದು ದೇವರ ಮುಂದ್ಗಡೆ ಬಂದು ಅವರು ನಿಜವಾದ ಏನು ನಡೆದ ಘಟನೆ ಅಂತ 2 ಜನ ಹೇಳಿದರೆ ನಮ್ಮ ಗ್ರಾಮಸ್ಥರಿಗೆ ಬಹಳ ಒಂದು ನೆಮ್ಮದಿ ತರ್ಬೋದು. ಇಲ್ಲ ಇದ್ದಲ್ಲಿ ಇಂಥ ಕೇಸ್ಗಳನ್ನು ಬಿದ್ದುಕೊಂಡು ಇನ್ನಷ್ಟು ಯುವಕರು ದಾರಿ ತಪ್ಪುವಂಥ ಪ್ರಯತ್ನಗಳಾಗ್ತಿದೆ. ಅದು ಆಗಬಾರ್ದು. ನಮ್ಮೂರಲ್ಲಿ ಐಕ್ಯತೆ ಸಾಮರಸ್ಯತೆ ಇನ್ನೂ ಮುಂದುವರಿಬೇಕು. ರಾಜ್ಯಕ್ಕೆ ಇವತ್ತು ಚುನಾವಣೆಗಳು ಬರ್ತವೆ ಹೋಗ್ತವೆ, ನಾವು ಕೂಡ ಒಂದು ಪಕ್ಷದಲ್ಲಿ ಇರ್ತೇವೆ, ಮತ್ತೊಬ್ಬರು ಮತ್ತೊಂದು ಪಕ್ಷದಲ್ಲಿ. ಆದರೆ ನಮ್ಮ ಈ ಕಳೆಂಜ ಗ್ರಾಮದಲ್ಲಿ ನಾವು ಮತ್ತೆ ಅಣ್ಣ ತಮ್ಮಂದಿರಾಗಿ ಇರ್ತೇವೆ. ನಾವೇನು ಅಷ್ಟೊಂತ ದ್ವೇಷದ ರಾಜಕೀಯವನ್ನು ಮಾಡಿಕೊಂಡು ಬರೋದಿಲ್ಲ. ಅದೇ ಇಂಥ ಘಟನೆಗಳಾದಾಗ ಅದಕ್ಕೆ ಕೆಲವು ಕುಮ್ಮಕ್ಕಿನಿಂದ ಇನ್ನು ಬೇರೆ ರೀತಿ ಹೋಗಬಾರ್ದು. ಅಂಥ ಘಟನೆಗಳಾದಾಗ ನಾವು ಕೂಡ ಪ್ರಜ್ಞಾವಂತ ನಾಗರಿಕರು ಎಚ್ಚೆತ್ತುಕೊಂಡು ಆ ತಲವಾರು ದಾಳಿಯನ್ನು ಖಂಡಿಸುತ್ತೇವೆ ನಾವು. ಅಂಥ ತಲವಾರು ದಾಳಿಯನ್ನು ಅವರು ನಿಜವಾಗಿ ಮಾಡಬಾರ್ದಿತ್ತು. ಅಂಥ ಉದ್ದೇಶ ಏನು ಅಂತ ಹೇಳುವಂಥದ್ದು ಕೂಡ ನಮಗೀಗ ಗ್ರಾಮಸ್ಥರಿಗೆ ಗೊತ್ತಿಲ್ಲ. ಹೇಳ್ತಾರೆ ಬೇರೆ ಬೇರೆ ಬಣ್ಣವನ್ನು ಕಟ್ಟಿಕೊಂಡು ಇವತ್ತು ರ್ಯಾಲಿ ಮಾಡಿದ್ರು, ಇಲ್ಲಾಂದರೆ ಕಂಪೌಂಡ್ನೊಳಗೆ ಮನೆಗೆ ನುಗ್ಗಿದ್ರು ಅಂತ ಹೇಳ್ತಾರೆ. ಆದರೆ ನಾವು ಕೆಲವು ಪ್ರತ್ಯಕ್ಷದರ್ಶಿ ಆದಂಥ ಇವರು ಮಂಜುನಾಥರು ಕೂಡ ಇಲ್ಲಿ ಇದ್ದಾರೆ. ಅವರು ಹೇಳ್ತಾರೆ ನಾವು ಅಂಥದ್ದು ಅವರ ಕಂಪೌಂಡ್ನೊಳಗೆ ಹೋಗಲೇ ಇಲ್ಲ, ಅವ್ರು ನಾನು ಕೂಡ ಆ ಕಡೆಯಿಂದ ಬರ್ತಿದ್ದೆ, ನಾನು ಅವರ ತಂದೆಯಲ್ಲಿ ಮಾತಾಡ್ತಿದ್ದೆ, ಅಂಥ ಸಂದರ್ಭದಲ್ಲಿ ಇದು ಹೀಗೆ ಆಗಲಿಕ್ಕೆ ಕಾರಣ ಏನು ಅಂತ ಪೊಲೀಸ್ ಇಲಾಖೆ ಕೂಡ, ನಾವು ಕೂಡ ಈಗ ಗ್ರಾಮಸ್ಥರು ಸೇರಿ ಒಂದು ಮನವಿಯನ್ನು ಕೊಡುವುದು ಅಂತ ತೀರ್ಮಾನ ಮಾಡಿದ್ದೇವೆ ಪೊಲೀಸ್ ಇಲಾಖೆ ವರಿಷ್ಠರಿಗೆ. ಯಾಕೆಂತ ಹೇಳಿದರೆ ಇದು ನಿಜ ಬಣ್ಣ ಬಯಲಾಗಿ ನಮ್ಮ ಗ್ರಾಮಸ್ಥರಲ್ಲಿರುವ ಆತಂಕ ದೂರ ಆಗಬೇಕು. ಆ ನೆಲೆಯಲ್ಲಿ ನಾವು ಇವತ್ತು ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಕೂಡ ಇವರು ಪ್ರಸನ್ನರು ಮತ್ತು ಮಂಜುನಾಥರು ಅದರ ಬಗ್ಗೆ ಕೊಡ್ಲಿಕ್ಕಿದ್ದಾರೆ.
ನಮ್ಮ ಕಳೆಂಜ ಗ್ರಾಮದ 2ನೇ ವಾರ್ಡಲ್ಲಿ ಅಲ್ಲಿ ಒಂದು SC ದಲಿತ ವರ್ಗದವರು ಇರುವಂತಹ ಪ್ರದೇಶ. ಅಲ್ಲಿ ಒಂದು 25,000 ಏನೋ ಅನುದಾನ ಇಡ್ತಾರೆ. ಅಲ್ಲಿ ಕಡಿಮೆ 25,000ಕ್ಕೆ 2-3 ಗಂಟೆದು ಇಟಾಚಿ ಕೆಲಸ ಮಾಡ್ತಾರೆ. ಅದನ್ನು ಪ್ರಶ್ನೆ ಮಾಡಿದಂಥ ದಲಿತ ವರ್ಗದವರ ಮೇಲೆ ಐವಾಚ ಶಬ್ದದಿಂದ ಬೈದು ಅವರಿಗೆ ಜಾತಿ ನಿಂದನೆ ಎಲ್ಲ ಮಾಡಿ ಒಂದು ಪ್ರಕರಣ ದಾಖಲಾಗಿ ಸುಮಾರು 10 ವರ್ಷದ ಕಾಲ ಕೋರ್ಟಲ್ಲಿ ಇದೆಯೋ ಮುಗಿದಿದೋ ಅಂತ ಗೊತ್ತಿಲ್ಲ ಅಂತ ಒಂದು ಪ್ರಕರಣ ದಾಖಲಾಗ್ತದೆ. ತದಾದ ನಂತರ ಕಳೆಂಜ ಗ್ರಾಮದ ಕಾಯರ್ತಡ್ಕ ಪೈಸೆನ್ಸ್ SC ಕಾಲೋನಿಯಲ್ಲಿ ಒಂದು ವಿಕಲಚೇತ ಇರುವಂತಹ ವಿಶೇಷ ಚೇತನವುಳ್ಳ ಒಂದು ಹೆಂಗಸಿರ್ತಾರೆ. ಅಂದರೆ ಅದು ಸಹ ಅವರ ಗಂಡ ಕಾಂಗ್ರೆಸ್ಸಿನ ಒಂದು ಸ್ಥಳೀಯ ಮುಖಂಡರಾಗಿರ್ತಾರೆ. ಅವರ ಹೆಂಡತಿ ಅವರಿಗೇನೋ ಇದು ಮನೆಯಲ್ಲಿ ತುಂಬ ಜಾಗ ಇಲ್ಲದ ಕಾರಣ ಫೈಸೆನ್ಸ್ ಕಾಲೋನಿಯಲ್ಲಿ ಮನೆ ಕಟ್ಟುತ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಈತ ಏನು ಮಾಡ್ತಾನೆ, ಅಲ್ಲಿ ಅವರಲ್ಲಿ ರಾತ್ರಿ ಹೊತ್ತಲ್ಲಿ ಗಲಾಟೆ ಮಾಡಿ ಈ ವಿಶೇಷ ಚೇತನವುಳ್ಳ ಈ ಹೆಂಗಸಿಗೆ ತೊಳೆಯುವ ಮೂಲಕ ಒಡೆಯುವ ಮೂಲಕ ಹಲ್ಲೆ ಮಾಡಿ ಈಗ ತಾನೇ ಕೇಸು ಕೋರ್ಟಲ್ಲಿ ನಡೀತಾ ಇದೆ. ಅದು ಎರಡನೇದು. ಸಾಧಾರಣ ಒಂದು 10 ವರ್ಷದ ಮೊದಲು ನಮ್ಮ ಅಬಕಾರಿ ಇಲಾಖೆಯವರು ಈ ಗ್ರಾಮ ಮಟ್ಟದಲ್ಲಿ ಅವರು ಫೀಲ್ಡಿಗೆ ಬರ್ತಾರೆ, ಅಕ್ರಮವಾಗಿ ಮಾರ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅದನ್ನು ಪತ್ತೆ ಹಚ್ಚುವ ಸಲುವಾಗಿ ಆ ಸಂದರ್ಭದಲ್ಲಿ ಬರುವ ಸಂದರ್ಭದಲ್ಲಿ ಈ ಅಬಕಾರಿ ಇವನು ಏನೋ ಗೂಡಂಗಡಿಯಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಏಕಾಏಕಿ ಅಬಕಾರಿ ಇಲಾಖೆಯ ಮೇಲೆ ಒಂದು 3-4 ಪೊಲೀಸರ ಮೇಲೆ ಏಕಾಏಕಿ ದಾಳಿ ಮಾಡ್ತಾನೆ. ಅಂದರೆ ಎಲ್ಲರಿಗೂ ಹೊಡಿತಾನೆ. ಹೊಡಿದು ಅದು ಏನೋ ಅದೀಗ ಅಬಕಾರಿ ಇಲಾಖೆಯಲ್ಲಿ ವಿಚಾರಣೆ ಮಾಡಿದರೆ ತಮಗೆಲ್ಲರಿಗೂ ಗೊತ್ತಾಗುವುದು ಇಂಥ ಒಂದು ಪ್ರಕರಣ ನಡೆದಿದೆ ಅಂತ, ಮತ್ತೆ ಏನಾಗಿದೆ ಏನಂತ. ತದಾದ ನಂತರ ಒಂದು ನಮ್ಮ ಮಾನ್ಯ ದಿವಂಗತ ವಸಂತ ಬಂಗೇರರು ನಮ್ಮ 25 ವರ್ಷದ ಕಾಲ ನಮ್ಮ MLA ಆಗಿ ನಮಗೆಲ್ಲರಿಗೂ ಒಂದು ಅಭಿವೃದ್ಧಿಯಲ್ಲಿಯೂ ನ್ಯಾಯ ಕೊಡಿಸಿದಂಥ ವ್ಯಕ್ತಿ. ಅದರ ಜೊತೆಯಲ್ಲಿ MLC ಅವರಾದಂತಹ ನಮ್ಮ ಹರೀಶ್ ಕುಮಾರ್ ದೇವರಂಥ ವ್ಯಕ್ತಿ. ಅದರ ಜೊತೆಯಲ್ಲಿ ನಮ್ಮ ಇವರು SP ಅವರಾದಂತಹ ನಿವೃತ್ತ SP Yeraji ಅವರು ಏನೋ ಮತ್ತೆ ಇದಕ್ಕೆ ಯಾಚನೆಗೆ ಕಳಂಜ ಕಾಯರ್ತಡಕಕ್ಕೆ ಬರುವ ಸಂದರ್ಭದಲ್ಲಿ ಈತನ ಸಹಚರರ ಒಟ್ಟಿಗೆ ಸೇರಿಕೊಂಡು ಇವರಲ್ಲಿ ಹೋಗಿ ಇವರ ಗಾಡಿಯನ್ನು ತಡೆದು ನಿಲ್ಲಿಸಿ ಇವರಲ್ಲಿ ಏಕಾಏಕಿ ಗಲಾಟೆಗೆ ಮುಂದಾಗ್ತಾನೆ. ಅಂತ ಒಂದು ಇನ್ನಿತರ ಒಂದು ಇಂಥ ಒಂದು ಅನೇಕ ಕ್ರಿಮಿನಲ್ ವಿಷಯಗಳನ್ನು ಈತ ಮಾಡ್ತಾನೆ. ಅದೇ ರೀತಿ ನಮ್ಮ ಕಳೆಂಜ ಗ್ರಾಮದಲ್ಲಿ ಒಂದು ವಿಜಯಗೌಡ ಅಂತ ಒಂದು ವ್ಯಕ್ತಿ ಇತ್ತು, ಅನಾರೋಗ್ಯದ ವ್ಯಕ್ತಿ. ಅವರಿಗೆ ಕೂಡ ಹಲ್ಲೆ ಮಾಡಿದಂತಹ ಒಂದು ಇದು ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿದ್ದ ವಿಷಯ.
ಇಂತಹ ಒಂದು ಕ್ರಿಮಿನಲ್ ಒಂದು ಇದಿರುವ ವ್ಯಕ್ತಿ ಈಗ ತನ್ನ ಮಗಳನ್ನು ತನ್ನ ನಿಲುವಿಗೋಸ್ಕರ, ತಾನು ಮಾಡಿದ ಕೃತ್ಯವನ್ನು ಮುಚ್ಚಿ ಹಾಕಲಿಕ್ಕೋಸ್ಕರ ತನ್ನ ಮಗಳನ್ನು ಈ ವಿಷಯಕ್ಕೆ ಉಪಯೋಗ ಮಾಡಿಕೊಂಡಂತೆ ಅದು ದೊಡ್ಡ ಅಪರಾಧ. ಅಂದರೆ ಕಾನೂನು ಇದಕ್ಕೆ ಸರಿಯಾದ ಒಂದು ತನಿಖೆಯನ್ನು ಮಾಡಿ ಅದನ್ನು ಸತ್ಯಾಂಶವನ್ನು ಹೊರತರಬೇಕಾಗಿ ನಾನು ಗೃಹ ಇಲಾಖೆಯನ್ನು ನಾನು ಬೇಡಿಕೊಳ್ತಾ ಇದ್ದೇನೆ, ಮಾಧ್ಯಮದವರಲ್ಲಿ ಸಹ ಬೇಡಿಕೊಳ್ತಾ ಇದ್ದೇನೆ. ನಾವು ವಿರೋಧ ಮಾಡಿದ್ದೇವೆ. ಈ ವಿರೋಧ ಮಾಡಿದ ಇದಕ್ಕೇನೆ ಆತನನ್ನು ದೂರ ಇಟ್ಟದ್ದು. ಯಾವುದು, ನಾವು ಪಕ್ಷದಿಂದ ಹೆಜ್ಜೆ ಹೆಜ್ಜೆಗೂ ಈತನನ್ನು ದೂರ ಇಟ್ಟಿದ್ದೇವೆ. ಆ ಹೆಜ್ಜೆ ಹೆಜ್ಜೆಗೂ ದೂರ ಇಟ್ಟು ಈತ ಯಾಕೆ ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದಾನೆ ಅಂತ ಹೇಳುವಂತಹ ವಿಡಿಯೋ ನಮ್ಮಲ್ಲಿ ಇದೆ. ನಮ್ಮಲ್ಲಿ ವಿಡಿಯೋ ನಿಮಗೆ ಕೊಡ್ತೇವೆ. ಇವನು ಯಾಕೆ ಕಾಂಗ್ರೆಸ್ಗೆ ಹೋಗಿದ್ದಾನೆ, ಆ ಕಾಂಗ್ರೆಸ್ಸಿನ ಒಂದು ಗ್ರಾಮ ಮಟ್ಟದ ಒಂದು ಸಭೆಯಲ್ಲಿ ಈತ ಯಾವ ರೀತಿ ಮಾತಾಡಿದ್ದಾನೆ, ಇವನು ಇದೇ ಪ್ರಕರಣಗಳಲ್ಲಿ ಎಲ್ಲ ನಾನು ಭಾಗಿಯಾಗಿದ್ದೇನಂತ ಒಂದು ವಾಕ್ಯವನ್ನು ಅದರಲ್ಲಿ ಹೇಳುವಂಥದ್ದು ವಿಡಿಯೋ ನಮ್ಮಲ್ಲಿ ಇದೆ. ಅದನ್ನು ತಮಗೆ ಮಾಧ್ಯಮದವರಿಗೆ ಎಲ್ಲರಿಗೂ ನಾವು ಕೊಡ್ತೇವೆ. ಅದರಲ್ಲಿ ನಾವು ಸ್ಪಷ್ಟವಾಗಿ, ಮತ್ತು ನಾನು ಹೇಳಿದಂತಹ ಕೇಸುಗಳು ಕೋರ್ಟಲ್ಲಿ ಇದೆ, ಅದು ಇಲಾಖೆಯಲ್ಲಿ ಕೇಳಿದರೆ ಖಂಡಿತ ತಮಗೆ ಸಿಗ್ಬೋದು. ಈ ರಾಜೇಶ್ ಎಂ ಕೆ ಅವರಿಗೆ ಏನೋ ತೊಂದರೆ ಆಗಿದೆ, ಈಗ ಏನೋ ಹಲ್ಲೆಗೊಳಿಸಿದಾನ, ಅದರ ಹಿಂದೆ ಈ ಕುಶಲಪ್ಪ ಗೌಡರು ಮಾಡಿದಂತಹ ಕೃತ್ಯವನ್ನು ಮರೆಯಾಚಲು ಅದನ್ನು ಈ ತಮ್ಮ ಮಗಳನ್ನು ಅದಕ್ಕೆ ಉಪಯೋಗ ಮಾಡಿಕೊಂಡು ಒಂದು ಸುಳ್ಳು ಕೇಸನ್ನು ಹಾಕಿ ರಾಜೇಶನ ಮೇಲೆ ಅಪರಾಧ ಹೊರಿಸಿದ್ದಾರೆ ಅಂತ ನಾವು ಈ ಪತ್ರಿಕಾಗೋಷ್ಠಿ. ಅದರಿಂದ ಈ ರಾಜೇಶನಿಗೆ ನ್ಯಾಯ ಸಿಗಬೇಕು, ಕುಶಲಪ್ಪ ಗೌಡರಿಗೆ ತಕ್ಕ ಒಂದು ನ್ಯಾಯಾಂಗದ ವ್ಯವಸ್ಥೆ ಏನುಂಟ ಅದರ ಶಿಕ್ಷೆ ಆಗಬೇಕು. ಯಾಕೆಂತ ಹೇಳಿದರೆ ಕಳೆದ ಗ್ರಾಮ ಪಂಚಾಯತ್ ಎಲೆಕ್ಷನ್, MLA election, ಇಂಥ ಎಲೆಕ್ಷನ್ಗಳು ಬರುವಾಗ ಈ ರಾಜೇಶರು ಅವರು ತಮ್ಮ ಸ್ವಂತ ವಾಹನದಲ್ಲಿ ಅವರು ಪ್ರಚಾರವನ್ನು ಮಾಡಿ ಪ್ರಚಾರ ಮಾಡುತ್ತಾ, ಅಂದರೆ ನಮ್ಮ ಪಕ್ಷಕ್ಕೋ ಹಗಲು ರಾತ್ರಿ ದುಡಿದಂಥ ವ್ಯಕ್ತಿ. ಇದರಲ್ಲಿ ಇವರಿಗೆ ನಮ್ಮ ಈ ಕುಶಲಪ್ಪ ಗೌಡರು ಹಾಲಿನ ಸೊಸೈಟಿಯಲ್ಲಿ ಎಲೆಕ್ಷನ್ ನಿಂತರು ಸೋತರು, ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತರು ಸೋತರು 2 ಬಾರಿ. ಇದೆಲ್ಲ ಒಂದು ರಾಜಕೀಯ ದ್ವೇಷ. ಅಂದರೆ ನಮಗೆ ರಾಜೇಶರು ಹೇಳಿದರೆ ಪ್ರಸನ್ನನಿಗೂ ಓಟು ಸಿಗ್ತದೆ, ನಾಳೆ ಹರೀಶರಿಗೂ ಓಟು ಸಿಗ್ತದೆ, ಇನ್ನೊಬ್ಬರಿಗೂ ಓಟು ಸಿಗ್ತದೆ ಅಂತ ಒಂದು ವ್ಯಕ್ತಿತ್ವ ಉಳ್ಳ ವ್ಯಕ್ತಿ. ಆ ಒಂದು ದ್ವೇಷ ಈತನಿಗೆ ಖಂಡಿತ ಇರ್ಬೋದು, ಒಂದು ರಾಜಕೀಯ ದ್ವೇಷ ಒಳಗಿಂದ ಒಳಗೆ ಖಂಡಿತವಾಗಿಯೂ.
ನಾನು ಆ ರೋಡಲ್ಲಿ ಹೋಗ್ತಾ ಇದ್ದೇವೆ. ಅಷ್ಟೊತ್ತಿಗೆ ರಾಜೇಶ್ವರ ಜೀಪು ಮತ್ತು ಅವರೊಟ್ಟಿಗೆ 4-5 ಜನ ಕೆಲಸದವರು ಮತ್ತು ಒಟ್ಟಿಗೆ ಫ್ರೆಂಡ್ಸ್ ಇದ್ದರು. ಅಷ್ಟೊತ್ತಿಗೆ ಬೈಕಲ್ಲಿ ಬರುವಾಗ ನಾನು ಅಲ್ಲಿ ಸಹ ನಿಲ್ಲಿಸಿದೆ. ಅಷ್ಟೊತ್ತಿಗೆ ಕುಶಲಪ್ಪನ ತಂದೆ ಸಹ ಅಲ್ಲಿ ನಿಂತು ಮಾತಾಡ್ತಿದ್ದರು. ಅವರು ಮಾತಾಡುವಾಗ ನಾನು ಸಹ ಹೋಗಿ ಮಾತಾಡಿದ್ದೇನೆ, ಯಾರೇ ಕುಶಲಪ್ಪನ ಅಪ್ಪನಲ್ಲಿ. ಅಷ್ಟೊತ್ತಿಗೆ ಮಾತಾಡೋ ಮಾತಾ ಒಂದು 5 ನಿಮಿಷ ದಾಟುವಾಗ ಕುಶಲಪ್ಪ ಏಕೆ ಏಕೆ ಬಂದ ಮನೆಯಿಂದ, ಎಂತ ಮಾತಾಡ್ತೀರಿ ಇಲ್ಲಿ ನೀವು, ಎಂತ ನೀವೇನು ಮಾಡ್ತಿರ್ತೀರಿ ಅಂತ ಏಕಾಏಕಿ ಬಂದು ರಾಶನ ಕುತ್ತಿಗೆ ಬಿಸಾಡಿದ. ಅಷ್ಟೊತ್ತಿಗೆ ನಾನು ಸಹ ಬಿಡಿಸಲಿಕ್ಕೆ ಹೋಗಿದ್ದೇನೆ, ಕುಶಲಪ್ಪನ್ನು ಗಲಾಟೆ ಮಾಡಬೇಡಿ ಅಂತ. ಮತ್ತೆ 2 ಹುಡುಗರು ಆ ಕಡೆ ಈ ಕಡೆ ಜಗಳ ಮಾಡಿಕೊಂಡು ಬಂದರು ಅಲ್ಲಿಗೆ. ನಾನು ಸ್ವಲ್ಪ ಹೊತ್ತು ಅಷ್ಟೊತ್ತಿಗೆ ಆಂಬುಲೆನ್ಸ್ಗೆ ಕರೆದೆ. ಅಷ್ಟೊತ್ತಿಗೆ ಆಂಬುಲೆನ್ಸ್ ಬಂತು. ಅಷ್ಟೊತ್ತಿಗೆ ನಮ್ಮ ಕಾರ್ನವರು ಸೀದಾ ಆಂಬುಲೆನ್ಸ್ ಕರ್ಕೊಂಡು ಬೆನಕಗೆ ಬಂದರು. ಅಷ್ಟು ಹೇಳಿದೆ ಕುಶಲಪಲ್ಲಿ, ಈ ಥರ ಯಾಕೆ ಮಾಡ್ತೀರಿ ನಮ್ಮ ಗ್ರಾಮದಲ್ಲಿ, ಈ ಥರ ಎಲ್ಲ ಮಾಡಬಾರ್ದು, ನಾವೆಲ್ಲ ಒಟ್ಟಿಗೆ ಇರುವವರು, ಆ ಥರ ಹೇಳಿದೆ. ಅಷ್ಟೊತ್ತಿಗೆ ಆಯಿತು ಅನ್ನ ನಾನು ಹೋಗ್ತಾನಂತೆ ಹೋಗಿದ್ದ.
ಕಾಯತರ್ಕದಲ್ಲಿ ಅಂಥದ್ದು ನಾನು ಕಾಯತರ್ಕದಲ್ಲಿ ಸಾಧಾರಣ ಒಂದು 5:45ರಿಂದ ಒಂದು 7 ಗಂಟೆವರೆಗೆ ನಾನು ಕಾಯತರ್ಕದಲ್ಲಿ CC ಕ್ಯಾಮ್ರಾದಲ್ಲಿ ಸಿಗ್ಬೋದು ನನ್ನನ್ನು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.